ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಯೆಶಾಯ ನಲವತ್ತೈದನೇ ಅಧ್ಯಾಯ ಮೂರನೇ ವಚನದಿಂದ ಶುರು ಮಾಡೋಣ. ನಾನು ನಿನಗೆ ಕತ್ತಲೆಯ ನಿಧಿಗಳನ್ನು ಮತ್ತು ಗುಪ್ತ ಸ್ಥಳಗಳ ಮರೆಯಾದ ಸಂಪತ್ತನ್ನು ಕೊಡುವೆನು. ಆಹಾ, ಎಂಥ ಮಾತು!
ಹೌದು, ನಿಜಕ್ಕೂ ಇದು ಬಹಳ ಆಳವಾದ ಗಮನ ಸೆಳೆಯುವ ಮಾತು. ನಾವು ಇವತ್ತು ನೋಡ್ತಾ ಇರೋದು ಮರುಮುದ್ರಣ ಎರಡು ಸಾವಿರ ಏಳ್ನೂರ ಅರವತ್ತೆರಡು ಪಾಯಿಂಟ್ ನಾಲ್ಕು ಅನ್ನೋ ಒಂದು ವ್ಯಾಖ್ಯಾನವನ್ನ.
ಸರಿ, ಆ ವ್ಯಾಖ್ಯಾನದ ಮೇಲೆ ಆಧಾರಿತವಾಗಿ ನಮ್ಮ ಇವತ್ತಿನ ಚರ್ಚೆ.
ಹೌದು, ಇದು ಧರ್ಮಗ್ರಂಥಗಳ ವಿಶ್ಲೇಷಣೆಗೆ, ಅದರಲ್ಲೂ ಈ ವಚನಕ್ಕೆ ಒಂದು ನಿರ್ದಿಷ್ಟವಾದ ಅರ್ಥವನ್ನ ಕೊಡುತ್ತೆ.
ಓಕೆ, ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಅಂದ್ರೆ ಮಿಷನ್ ಏನು? ಈ ವ್ಯಾಖ್ಯಾನದ ಪ್ರಕಾರ ಈ ಕತ್ತಲೆಯ ನಿಧಿಗಳು ಅಂದ್ರೆ ಏನು? ಆ ಮರೆಯಾದ ಸಂಪತ್ತು ಯಾವುದು? ಮತ್ತೆ ಆ ಮುಖ್ಯವಾಗಿ ಅದನ್ನ ಹೇಗೆ ಕಂಡುಹಿಡಿಯೋದು ಅಂತ ತಿಳಿಯೋದು ಅಲ್ವಾ?
ಖಂಡಿತವಾಗಿಯೂ. ಈ ವ್ಯಾಖ್ಯಾನ ಸ್ಪಷ್ಟವಾಗಿ ಹೇಳುತ್ತೆ, ಈ ನಿಧಿಗಳನ್ನ ಪಡೆಯೋಕೆ ಒಂದು ಏನದು ಪೂರ್ವಾಪೇಕ್ಷಿತ ಇದೆ ಅಂತ.
ಓ, ಹಾಗೇನು? ಏನದು?
ಅಂದ್ರೆ ಕ್ರಿಸ್ತನ ದೇಹ, ಅಂದ್ರೆ ನಿಜವಾದ ಚರ್ಚ್ ಇದೆಯಲ್ಲ, ಅದರ ಸದಸ್ಯರಾಗಬೇಕು. ಆದ್ರೆ ಬರೀ ಸದಸ್ಯರಾದ್ರೆ ಸಾಲ್ದು.
ಹ್ಮ್ ಹ್ಮ್
ಅದಕ್ಕೆ ಒಂದು ರೀತಿಯ ತ್ಯಾಗದ ಮನೋಭಾವ ಬೇಕು, ಸ್ವಯಂ ಅರ್ಪಣೆ. ಆ ಪಠ್ಯ ಇದನ್ನು ಒತ್ತಿ ಹೇಳುತ್ತೆ.
ತ್ಯಾಗ ಅಂದ್ರೆ ಸುಲಭದ ದಾರಿ ಅಲ್ಲ ಇದು. ಒಂದು ಕಮಿಟ್ಮೆಂಟ್, ಒಂಥರ ಸ್ವಯಂ ತ್ಯಾಗವೇ ಇದರ ಬಾಗಿಲು ಅಂತಾಯ್ತು.
ಹೌದು, ಅದೇ.
ಸರಿ, ಹಾಗಾದ್ರೆ ಈ ದಾರೀಲಿ ಒಮ್ಮೆ ಕಾಲಿಟ್ಟ ಮೇಲೆ ಈ ನಿಧಿ ತಕ್ಷಣ ಸಿಗುತ್ತಾ ಹೇಗೆ?
ಇಲ್ಲ ಇಲ್ಲ, ಅದು ಹಾಗಲ್ಲ. ಇದೊಂದು ನಿರಂತರವಾದ, ಹೇಗೆ ಹೇಳೋದು, ಪ್ರಗತಿಶೀಲವಾದ ಅನ್ವೇಷಣೆ, ಹಂತ ಹಂತವಾಗಿ ನಡೆಯೋದು.
ಹಂತ ಹಂತವಾಗಿ.
ಹೌದು. ಆ ವ್ಯಾಖ್ಯಾನ ಇದನ್ನ ಪ್ರಧಾನ ಯಾಜಕರ ಹೆಜ್ಜೆಗಳನ್ನ ಅನುಸರಿಸೋದು ಅಂತ ಹೇಳುತ್ತೆ. ಅಂದ್ರೆ ಯಾಜಕರಾಗಿ ದೇವರ ಸೇವೆಗೆ ಅಂತ ನಮ್ಮನ್ನ ನಾವು ಮುಡಿಪಾಗಿಟ್ಟು ಆ ತ್ಯಾಗದ ಸೇವೆಯಲ್ಲಿ, ಅಂದ್ರೆ
ಅಂದ್ರೆ ದೈವಿಕ ಸತ್ಯಗಳನ್ನ ಅರ್ಥ ಮಾಡಿಕೊಂಡು ಅದರಂತೆ ಬದುಕೋ ಪ್ರಯತ್ನದಲ್ಲಿ.
ಅದೇ, ಅದರಲ್ಲಿ ನಂಬಿಕಸ್ಥರಾಗಿ ಮುಂದುವರಿಬೇಕು. ಹಾಗೆ ಮಾಡಿದಾಗ ದಿನದಿಂದ ದಿನಕ್ಕೆ, ಆಮೇಲೆ ವರ್ಷದಿಂದ ವರ್ಷಕ್ಕೆ ಈ ಕೃಪೆಯ ನಿಜವಾದ ಸಂಪತ್ತು ಇದೆಯಲ್ಲ, ಕೃಪೆಯ ನಿಜವಾದ ಸಂಪತ್ತು
ಹಾ, ಅದು ಹೆಚ್ಚು ಹೆಚ್ಚಾಗಿ ನಮಗ ಅರ್ಥ ಆಗುತ್ತೆ, ಕಾಣಿಸ್ತಾ ಇತ್ತೆ.
ಖಂಡಿತ. ಇದು ಬರೀ ಲೋಕದ ಸಂಪತ್ತಲ್ಲ ಅಂತ ಸ್ಪಷ್ಟ ಆಯಿತು. ಹಾಗಾದ್ರೆ ಈ ನಿಧಿಗಳ ಅಸಲಿ ಸ್ವರೂಪವೇನು? ಏನ್ ಹೇಳುತ್ತೆ ವ್ಯಾಖ್ಯಾನ? ನಿಖರವಾಗಿ ಇವು ಆಧ್ಯಾತ್ಮಿಕ ನಿಧಿಗಳು. ಮುಖ್ಯವಾಗಿ ಎರಡು ವಿಷಯಗಳನ್ನು ಹೇಳುತ್ತೆ, ಜ್ಞಾನ ಮತ್ತು ಕೃಪೆ.
ಜ್ಞಾನ.
ಮತ್ತು ಕೃಪೆ.
ಹೌದು, ಅಂದ್ರೆ ದೈವಿಕ ವಿಷಯಗಳು, ದೇವರ ಯೋಜನೆಗಳು, ಇವುಗಳ ಬಗ್ಗೆ ಆಳವಾದ ತಿಳುವಳಿಕೆ. ಇನ್ನೊಂದು ದೇವರ ಜೊತೆಗಿನ ಒಂದು ವೈಯಕ್ತಿಕ ಆಪ್ತವಾದ ಒಡನಾಟ.
ದೇವರೊಂದಿಗಿನ ಒಡನಾಟ.
ಹ್ಮ್
ಇದು ಬರೀ ಮುಂದೆ ಸಿಗುವ ಆಶೀರ್ವಾದದ ನಿರೀಕ್ಷೆನಾ ಅಥವಾ ಈಗ್ಲೇ ಅನುಭವಿಸಬಹುದಾ?
ಇಲ್ಲ ಇಲ್ಲ, ಖಂಡಿತ ಈಗಲೇ ಅನುಭವಿಸ್ಬೋದು. ಅದೇ ಈ ವ್ಯಾಖ್ಯಾನದ ಒಂದು ಮುಖ್ಯ ಅಂಶ ಗೊತ್ತಾ?
ಹೌದಾ?
ಹೌದು. ಆ ಒಡನಾಟ, ಆ ಫೆಲೋಶಿಪ್ ಇದೆಯಲ್ಲ, ಅದು ಭವಿಷ್ಯದ ಆಶೀರ್ವಾದಗಳನ್ನ ಬರೀ ನಿರೀಕ್ಷಿಸೋದಷ್ಟೇ ಅಲ್ಲ, ಈಗಲೇ ವರ್ತಮಾನದಲ್ಲೇ ಸ್ವಲ್ಪ ಮಟ್ಟಿಗೆ ಅದನ್ನ ಅನುಭವಿಸಕ್ಕೆ, ಆನಂದಿಸಕ್ಕೆ ಅವಕಾಶ ಕೊಡುತ್ತೆ. ಇದು ಈಗಲೇ ಶುರುವಾಗೋ ಅನುಭವ.
ಇದು ಬಹಳ ಮುಖ್ಯವಾದ ವಿಷಯ. ಇವೆಲ್ಲವೂ ಈ ಜ್ಞಾನ, ತಿಳುವಳಿಕೆ, ಕೃಪೆ, ಈ ನಿಧಿಗಳೆಲ್ಲ ಎಲ್ಲಿದೆ ಅಂತ ಹೇಳತ್ತೆ ಪಠ್ಯ. ಯಾಕೆ ಸುಲಭವಾಗಿ ಸಿಗಲ್ಲ?
ಹೌದು, ಇದು ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ವ್ಯಾಖ್ಯಾನದ ಕೇಂದ್ರ ಸಂದೇಶವೇ ಇದು. ಅದು ಹೇಳುತ್ತೆ, ಅಪೊಸ್ತಲ ಪೌಲನ ಮಾತನ್ನ ಉಲ್ಲೇಖಿಸಿ, ಈ ಎಲ್ಲ ಜ್ಞಾನ ಮತ್ತು ತಿಳುವಳಿಕೆಯ ನಿಧಿಗಳು ಕ್ರಿಸ್ತನಲ್ಲಿ ಮರೆಯಾಗಿವೆ, ಹಿಡನ್.
ಓ, ಕ್ರಿಸ್ತನಲ್ಲಿ ಮರೆಯಾಗಿವೆ.
ಹೌದು, ಆತನಲ್ಲಿಯೇ ಜ್ಞಾನ ತಿಳುವಳಿಕೆಗಳ ನಿಧಿಗಳೆಲ್ಲ ಗುಪ್ತವಾಗಿವೆ ಅನ್ನೋದು ಇದರ ತಿರುಳು. ಬಹುಶಃ ಅವು ಮರೆಯಾಗಿರೋದೇ ಯಾಕಂದ್ರೆ ಅದನ್ನ ಹುಡುಕೋಕೆ ಒಂದು ನಿರ್ದಿಷ್ಟ ಶ್ರದ್ಧೆ, ಬದ್ಧತೆ ಬೇಕು ಅಲ್ವಾ? ಸುಲಭವಾಗಿ ಸಿಕ್ಕರೆ ಅದರ ಬೆಲೆ ಗೊತ್ತಾಗಲ್ಲವೇನೋ?
ಅರ್ಥವಾಯ್ತು, ಅರ್ಥವಾಯ್ತು. ಹಾಗಾದ್ರೆ ನಾವು ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ನಾವು ಪರಿಶೀಲಿಸಿದ ಈ ಮರುಮುದ್ರಣೆ two seven six two point four ವ್ಯಾಖ್ಯಾನದ ಪ್ರಕಾರ ಯೆಶಾಯನ ಆ ಕತ್ತಲೆಯ ನಿಧಿಗಳು, ಮರೆಯಾದ ಸಂಪತ್ತು ಅನ್ನೋದು
ಹ್ಮ್ ಅವು ಪೂರ್ತಿಯಾಗಿ ಆಧ್ಯಾತ್ಮಿಕ ನಿಧಿಗಳು. ಅವು ಅಂದ್ರೆ ದೈವಿಕ ಜ್ಞಾನ, ದೇವರ ಕೃಪೆ, ಆತನ ಯೋಜನೆಗಳ ಬಗ್ಗೆ ಆಳವಾದ ತಿಳುವಳಿಕೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ದೇವರೊಂದಿಗೆ ಒಂದು ಜೀವಂತವಾದ ವೈಯಕ್ತಿಕವಾದ ಒಡನಾಟ.
ಹ್ಮ್
ಇವೆಲ್ಲವೂ ಕ್ರಿಸ್ತನಲ್ಲೇ ಸಿಗೋದು. ಮತ್ತು ಅದನ್ನು ಪಡೆಯೋ ದಾರಿ ಅಂದ್ರೆ ತ್ಯಾಗದ, ಅಂದ್ರೆ ಸ್ವಯಂ ಅರ್ಪಣೆಯ ಮತ್ತು ನಂಬಿಗಸ್ತ ಸೇವೆಯ ಮಾರ್ಗ. ಹಂತ ಹಂತವಾಗಿ ಮಾತ್ರ ಕಂಡುಕೊಳ್ಳೋಕ್ ಸಾಧ್ಯ.
ಹೌದು.
ಇದೇನೋ ಕ್ಷಣದಲ್ಲಿ ಸಿಕ್ಬಿಡೋ ಪ್ರಕಟಣೆಯಲ್ಲ, ಇದು ಜೀವನ ಪೂರ್ತಿ ನಡೆಯೋ ಒಂದು ಅನ್ವೇಷಣೆ.
ನಿಜ. ಖಂಡಿತವಾಗಿಯೂ ಇದು ಆಳವಾಗಿ ಯೋಚಿಸಬೇಕಾದ ವಿಷಯ. ಈ ಮೂಲವನ್ನ ಆಧರಿಸಿ ನಾವು ಚರ್ಚೆ ಮಾಡಿದ್ವಿ. ಕೇಳುಗರಿಗೆ ಒಂದು ಅಂತಿಮವಾದ ಚಿಂತನೆಯನ್ನ ನಾವಿಬ್ರು ಸೇರಿಕೊಡೋಣವೇ?
ಖಂಡಿತ ಖಂಡಿತ.
ಸರಿ, ಈ ವ್ಯಾಖ್ಯಾನದ ಚೌಕಟ್ಟನ್ನ ಸ್ವಲ್ಪ ದಾಟಿ ಯೋಚಿಸೋಣ. ಜೀವನದಲ್ಲಿ ಬರೋ ಕಷ್ಟಗಳು, ಅಂದ್ರೆ ಆ ಕತ್ತಲೆ, ಆ ಗುಪ್ತ ಸ್ಥಳಗಳು ಅಂತ ಯೆಶಾಯ ಹೇಳ್ತಾನಲ್ಲ, ಅದನ್ನ ಅನುಭವಿಸುವುದಕ್ಕೂ ಮತ್ತು ಈ ಪಠ್ಯ ವಿವರಿಸಿದ ಹಾಗೆ ನಿರ್ದಿಷ್ಟವಾದ ಆಧ್ಯಾತ್ಮಿಕ ನಿಧಿಗಳನ್ನ, ಅಂದ್ರೆ ಆ ಜ್ಞಾನ, ಕೃಪೆ, ದೇವರೊಂದಿಗಿನ ಒಡನಾಟವನ್ನ ಕಂಡುಹಿಡಿಯುವುದಕ್ಕೂ ನಡುವೆ ಯಾವ ರೀತಿಯ ಆಳವಾದ ಸಂಬಂಧ ಇರಬಹುದು?
ಹ್ಮ್ ಹ್ಮ್
ಬಹುಶಃ ಅನಿವಾರ್ಯವಾದ ಸಂಬಂಧವೇ?
ಹೌದು.
ಅಂದ್ರೆ ಕಷ್ಟಗಳೇ ಇಲ್ದೆ ಈ ರೀತಿಯ ಸಂಪತ್ತು ಸಿಗೋಕೆ ಸಾಧ್ಯ ಇಲ್ವಾ?
ಹ್ಮ್
ಇದರ ಬಗ್ಗೆ ನಮ್ಮ ಕೇಳುಗರು ಯೋಚಿಸ್ಲಿ, ಅಲ್ವಾ?
ಖಂಡಿತ, ಒಳ್ಳೆ ಪ್ರಶ್ನೆ ಅದು.